ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ you times Kannada. ನಾನು ಪವಿತ್ರ ಕೆ. ಅದೊಂದು ಹಿಟ್ ಅಂಡ್ ರನ್ ಅಪಘಾತ ಎಂದುಕೊಂಡಿದ್ದ ಪ್ರಕರಣ. ಆದರೆ ಪೊಲೀಸರಿಗೆ ಒಂದು ಸಣ್ಣ ಅನುಮಾನ ಬರುತ್ತೆ. ಪ್ರಕರಣವನ್ನ ಅನುಮಾನಾಸ್ಪದ ಸಾವು ಎಂದು ದಾಖಲಿಸಿಕೊಂಡು ತನಿಖೆಯನ್ನ ಮುಂದುವರಿಸ್ತಾರೆ. ಆಗ ಪೊಲೀಸರಿಗೆ ಗೊತ್ತಾಗುತ್ತೆ, ಸೆಂಟ್ರಲ್ ಜೈಲ್ನಲ್ಲಿ ಒಂದಾಗಿದ್ದ ಖತರ್ನಾಕ್ ಕೇಡಿ ಸ್ನೇಹಿತರ ಸೇರ್ಕೊಂಡು ಮಾಡಿದ್ದಂತಹ ಮಾಸ್ಟರ್ ಮೈಂಡ್ ಮರ್ಡರ್ ಅಂತ. ಏನಿದು ಮಾಸ್ಟರ್ ಮೈಂಡ್ ಮರ್ಡರ್ ಅಂತೀರಾ? ಇಲ್ಲಿದೆ ಕಂಪ್ಲೀಟ್ ಡೀಟೇಲ್ಸ್.
ಮಾಲೂರು ಠಾಣಾ ವ್ಯಾಪ್ತಿಯಲ್ಲಿ ಬರುವ ನಮಗಿನಹಳ್ಳಿಯಲ್ಲಿ ನಮಗೆ ದಿನಾಂಕ 6/9/2024ರಂದು ಒಂದು ಮರ್ಡರ್ ನಡೆದಿದೆ. ಲಕ್ಷ್ಮಿ ಅನ್ನೋರ ಬಾಡಿ ನಮಗೆ 7ನೇ ತಾರೀಕು ರೋಡ್ ಬದಿಯಲ್ಲಿ ಸಿಕ್ಕಿತ್ತು. ಈ ಒಂದು ಬಾಡಿಯನ್ನು ಮೊದಲನೇದಾಗಿ ನಾವು ಒಂದು ಅನುಮಾನಾಸ್ಪದ ಸಾವು ಅಂತ ಪರಿಗಣಿಸಿ ಪೋಸ್ಟ್ ಮಾರ್ಟಮ್ ಮಾಡಾದಮೇಲೆ ನಮಗೆ ಅದರಲ್ಲಿ ಅಸ್ಫಿಕ್ಸಿಯಾ ಆಗಿತ್ತು ಅಂತ ಗೊತ್ತಾಯಿತು. ಅಂದರೆ ಯಾರೋ ಕುತ್ತಿಗೆ ಹಿಸುಕಿ ಸಾಯಿಸಿದ್ದಾರೆ ಅಂತ ನಮಗೆ ಮೆಡಿಕಲ್ ರಿಪೋರ್ಟ್ಸಲ್ಲಿ ಬಂದಿತ್ತು. ಅದರಿಂದ ಅದನ್ನು ನಾವು ಮರ್ಡರ್ ಕೇಸಾಗಿ ಕನ್ವರ್ಟ್ ಮಾಡಿಕೊಂಡು ಈ ಒಂದು ಕೇಸಲ್ಲಿ ನಾವು ತಿಮ್ಮೇಗೌಡ ಮತ್ತು ಮುನಿಯಪ್ಪ ಅನ್ನೋ ಇಬ್ಬರನ್ನ ಅರೆಸ್ಟ್ ಮಾಡಿದ್ದೀವಿ. ತಿಮ್ಮೇಗೌಡ ಬಂದ್ಬಿಟ್ಟು ಈ ಲಕ್ಷ್ಮಿ ಅವರ ಗಂಡ ಕುಮಾರ ಯಾರಿದ್ದಾರೆ ಅವ್ರಿಗೆ ಒಬ್ಬ ಬಿಸ್ನೆಸ್ ಪಾರ್ಟ್ನರ್ ಮತ್ತು ಫ್ರೆಂಡ್ ಆಗಿರ್ತಾನೆ. ಅವರಿಬ್ಬರು ಕೂಡ ಸುಮಾರು ವರ್ಷದಿಂದ ಒಟ್ಟಿಗೆ ಪರಿಚಯ ಇದ್ದು ಮನೆಗೆ ಹೋಗೋ ಬರೋದನ್ನೆಲ್ಲ ಮಾಡ್ತಾ ಇರ್ತಾರೆ ಹಬ್ಬ ಹರಿದಿನಗಳಿಗೆ. ಇದರ ಸಲುವಾಗೇ ಈ ತಿಮ್ಮೇಗೌಡ ಒಂದು 20 ಲಕ್ಷ ಸಾಲವನ್ನು ತೊಗೊಂಡಿರ್ತಾನೆ ಈ ಕುಮಾರನ ಹತ್ರ. ಈ ಸಾಲದ ವಿಚಾರವಾಗಿಯೇ ಈ ಯಾವಾಗ ಲಕ್ಷ್ಮಿ ಪದೇ ಪದೇ ದುಡ್ಡನ್ನು ವಾಪಸ್ ಕೊಡು ಅಂತ ಕೇಳ್ತಾ ಇರ್ತಾನೆ, ಆ ಕಾಟ ತಾಳಲಾರ್ದಲೇ ಈ ತಿಮ್ಮೇಗೌಡ ಮತ್ತು ಮುನಿಯಪ್ಪ ಇಬ್ಬರು ಸೇರಿಕೊಂಡು ಈ ಒಂದು ಮರ್ಡ್ರನ್ನು ಮಾಡಿದ್ದಾರೆ. ಈ ಒಂದು ಮರ್ಡ್ರನ್ನು ಅವರು ಬಡಗಿ ಸೀನಪ್ಪ ಲೇಔಟ್ ಅನ್ನೋ ಒಂದು ಜಾಗದಲ್ಲಿ ಕಾರಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಕೃತ್ಯವನ್ನು ಮಾಡಿ ನಂತರ ಬಾಡಿಯನ್ನು ತಂದು ಆ ಮೇನ್ ರೋಡ್ ಪಕ್ಕ ಬಿಸಾಕಿ ಹೋಗಿದ್ರು. ಇಲ್ಲಿ ತಿಮ್ಮೇಗೌಡ ಮತ್ತು ಮುನಿಯಪ್ಪ ಇಬ್ಬರು ಕೂಡ ಜೈಲಲ್ಲಿ ಅವರು ಒಬ್ರಿಗೊಬ್ರು ಪರಿಚಯ ಆಗಿದ್ದು. ತಿಮ್ಮೇಗೌಡ ಮತ್ತು ಮುನಿಯಪ್ಪ ಇಬ್ಬರೂ ಹಿಂದೆ ಮರ್ಡರ್ ಆರೋಪಿಗಳಾಗಿ ಅವ್ರ ಕನ್ವಿಕ್ಷನ್ ಆಗಿದೆ ಅವ್ರಿಗೆ. ಅಲ್ಲಿ ಒಬ್ಬರು ಬೆಂಗಳೂರು ಸಿಟಿ ಇದೆ, ಇನ್ನೊಬ್ಬರು ಚಿಕ್ಕಬಳ್ಳಾಪುರ, ಎರಡು ಕಡೆ ಮರ್ಡರ್ ಮಾಡಿ ಅವರು ಜೈಲಲ್ಲಿ ಪರಿಚಯ ಆಗಿರ್ತಾರೆ ಒಬ್ರಿಗೊಬ್ರು. ಯಾವಾಗ ತಿಮ್ಮೇಗೌಡ ಈ ದುಡ್ಡಿನ ವಿಚಾರವಾಗಿ ಅವಳನ್ನ ಮರ್ಡರ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾನೋ ಅವಾಗ ಮುನಿಯಪ್ಪನ ಜೊತೆ ಮಾತಾಡಿಕೊಂಡು ಅವರು ಎಂಟೈರ್ ಪ್ಲ್ಯಾನ್ ಏನು ಕಾನ್ಸ್ಪಿರಸಿಯನ್ನು ಮಾಡಿಕೊಂಡು ನಂತರ ಈ ಕೃತ್ಯವನ್ನು ಮಾಡಿಸಿದ್ದಾರೆ. ಇಲ್ಲಿ ನಮಗೆ ಕೇವಲ ಒಂದು 4 ದಿನಗಳಲ್ಲಿ ನಾವು ಇಬ್ಬರು ಮರ್ಡರ್ ಅಕ್ಯೂಸ್ಡನ್ನ ಟ್ರೇಸ್ ಮಾಡಿ ಅವ್ರನ್ನ ನಾವು ಜುಡಿಷಿಯಲ್ ಕಸ್ಟಡಿಗೆ ಕಳಿಸ್ಕೊಟ್ಟಿದ್ವಿ. ಇಲ್ಲ, ಆ್ಯಸ್ ಆಫ್ ನಾವು ಬರೀ ದುಡ್ಡಿನ ವಿಚಾರ ಅಂತಲೇ ಕಂಡು ಬಂದಿದೆ. ಪ್ರಾಥಮಿಕ ತನಿಖೆಯಲ್ಲಿ ಇದು ದುಡ್ಡಿನ ವಿಚಾರನೆ ಅಂತಲೇ ಕಂಡು ಬಂದಿದೆ. ಮುಂದಿನ ತನಿಖೆಯಲ್ಲಿ ಏನಾದ್ರು ಗೊತ್ತಾಗುತ್ತೋ ಅದ್ರ ಬಗ್ಗೆ ನಾವು ಪರಿಶೀಲನೆ ಮಾಡ್ತೀವಿ.
ಒಟ್ಟಾರೆ ರಿಯಲ್ ಎಸ್ಟೇಟ್ ವ್ಯಾಪಾರ ವ್ಯವಹಾರ ಅಂತ ಸ್ನೇಹವನ್ನ ಬೆಳೆಸಿ ಲಕ್ಷಾಂತರ ರೂಪಾಯಿ ಹಣವನ್ನ ಪಡೆದುಕೊಂಡು ಅವರನ್ನೇ ಕೊಂದು ಹಾಕಿದ್ದಾರೆ ಆರೋಪಿಗಳು. ತಿಂದ ಮನೆಗೆ ಕನ್ನ ಹಾಕಿದ್ದಾರೆ. ಈ ಆರೋಪಿಗಳಿಗೆ ತಕ್ಕ ಶಿಕ್ಷೆ ಆಗಲೇಬೇಕು ಎಂದು ಮೃತರ ಕುಟುಂಬಸ್ಥರು ಆಗ್ರಹಿಸಿದ್ದಾರೆ. ಮತ್ತಷ್ಟು ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ you times Kannada, ಸದಾ ನಿಮ್ಮೊಂದಿಗೆ.